ಈ ಭಾಗದಲ್ಲಿ ಇರ್ತಕ್ಕಂಥ ಕಾವೇರಿಯನ್ನ ನಮ್ಮ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ದೇವೇಗೌಡರು ಸಾಹೇಬರ ಧ್ವನಿ ಸದಾಕಾಲ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿದೆ. ಇವತ್ತೇನು ಮಂಡ್ಯ ಜಿಲ್ಲೆಯಲ್ಲಿ ಒಂದು ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಹಾಗೂ ನಮ್ಮ ತಂದೆಯ ಒಂದು ಕನಸು.
ಜೆಡಿಎಸ್ ಮತ್ತೆ ಬಿಜೆಪಿ ಸರ್ಕಾರ ಇದ್ದಾಗ ಆಗಿರೋ ಹಗರಣಗಳನ್ನ ಒಂಬತ್ತನೇ ತಾರೀಕು ಬಹಿರಂಗವಾಗಿ ಹೇಳ್ತೀನಿ ಅಂತ.
ದಯಮಾಡಿ ಅದು ಏನೇನಿದೆ ಎಲ್ಲ ಬಿಡುಗಡೆ ಮಾಡಲಿ, ತನಿಖೆ ಮಾಡಲಿ. ಅವ್ರ ಕೈಯಲ್ಲಿ ಸರ್ಕಾರ ಇದೆ. ಈ ರಾಜ್ಯದ ಜನತೆಗೆ ಸತ್ಯಾಸತ್ಯತೆಯನ್ನ ದಯಮಾಡಿ ತೆರೆದು ಇಡ್ಲಿ ಅಂತಕ್ಕಂಥದ್ದನ್ನು ನಾವು ಆಶಿಸ್ತೀವಿ. ದಿನನಿತ್ಯ ಭ್ರಷ್ಟಾಚಾರ, ಹಗರಣಗಳು, ಅಕ್ರಮಗಳಲ್ಲಿ ಮುಳುಗೋಗಿರ್ತಕ್ಕಂಥ ಒಂದು ಸರ್ಕಾರ ಕಿತ್ತೊಗಿಬೇಕು ಅಂತಕ್ಕಂಥದ್ದು ಆರೂವರೆ ಕೋಟಿ ಜನತೆಯ ಒಂದು ಅಭಿಲಾಷೆ.
ಪಾದಯಾತ್ರೆ ಏನಿದೆ ಇದು ನಿಖಿಲ್ ರವರಿಗೆ ರಾಜಕೀಯವಾಗಿ ಬೂಸ್ಟರ್ ಡೋಸ್ ಕೊಡ್ಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ಯಾತ್ರೆ ಅಂತ ಟೀಕೆ ಬರ್ತಾ ಇದೆ.
ಇಲ್ಲಿ ಯಾವುದೇ ರಾಜಕಾರಣದ ಲೆಕ್ಕಾಚಾರ ಇಟ್ಕೊಂಡು ಇದು ಪಾದಯಾತ್ರೆ ಮಾಡಿರ್ತಕ್ಕಂಥದ್ದಲ್ಲ, ಅಥವಾ ಯಾರ್ದೋ ಒಬ್ಬ ನಾಯಕತ್ವವನ್ನ ವೃದ್ಧಿಪಡಿಸ್ಕೊಡ್ತಕ್ಕಂಥ ಪಾದಯಾತ್ರೆ ಅಲ್ಲ. ಈ
ಚನ್ನಪಟ್ಟಣದಲ್ಲಿ ಅವರು ನಿಖಿಲ್ ಅವರು ಈ ಬಾರಿ ಗೆದ್ರೆ ಭವಿಷ್ಯದಲ್ಲಿ ಏನು ದೇವೇಗೌಡರ ಒಂದು ಲೆಗೆಸಿ ಇದೆ, ಕುಮಾರಣ್ಣ ಅವರ ಲೆಗೆಸಿ ಇದೆ, ಪ್ರಾದೇಶಿಕ ಪಕ್ಷದ ಅಸ್ಮಿತೆ ಇದೆ, ಅದನ್ನ ಕ್ಯಾರಿ ಮಾಡೋ ಕೆಪಾಸಿಟಿ ನಿಖಿಲ್ ಅಣ್ಣ ಅವ್ರಿಗಿದೆ. ದಯಮಾಡಿ ಅವ್ರಿಗೆ ಟಿಕೆಟ್ ಕೊಡಿ ಅಂತೇಳಿ ಡಿಮ್ಯಾಂಡ್ ಕೇಳ್ಬೋದು.
ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕಾರ್ಯಕರ್ತರ ನೋವಿಗೆ ಸ್ಪಂದಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ಬೇಕಂತ ಇದ್ದೇನೆ. ಇದು ಕಾರ್ಯಕರ್ತರ ಪಕ್ಷ. ದೇವೇಗೌಡರ ಜೊತೆಯಲ್ಲಿ ಅವರ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರು ಜನತಾದಳ ಪಕ್ಷದ ಕಾರ್ಯಕರ್ತರು ರಾಜ್ಯದ ಮೂಲ ಮೂಲೆಯಲ್ಲೂ ಇದ್ದಾರೆ. ಇವತ್ತು ಕಟ್ಟ ಕಡೆಯ ಕಾರ್ಯಕರ್ತರನ್ನು ಗುರುತಿಸಿ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆ ನಮಗೆ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು, ಅಧಿಕಾರವನ್ನು ಕೊಟ್ಟಂತ ದಿನ ಅವರೆಲ್ಲರಿಗೂ ಕೂಡ ಒಂದು ಸ್ಥಾನಮಾನವನ್ನು ಪಕ್ಷದ ಕಡೆಯಿಂದ ಕೊಡಬೇಕು ಅಂತಕ್ಕಂಥ ಅಭಿಲಾಷೆ ಮೇಲೆ ನಿಖಿಲ್ ಕುಮಾರಸ್ವಾಮಿ ನಾಲ್ಕು ವರ್ಷಗಳ ಕಾಲ ಇಡೀ ರಾಜ್ಯ ಪ್ರವಾಸ ಮಾಡಲಿಕ್ಕೆ ನಾನು ಈಗಾಗಲೇ ಮುಂದಾಗಿದ್ದೇನೆ. ಜನತಾದಳಕ್ಕೆ ಒಂದು ಅಭ್ಯರ್ಥಿಯನ್ನ ಕೊಡಬೇಕು, ಘೋಷಣೆ ಮಾಡಬೇಕು ಅಂತಕ್ಕಂಥದ್ದು ಯಾವುದೇ ತೀರ್ಮಾನ ನಿರ್ಧಾರ ಆಗಬೇಕಾದ್ರೂ ಕೇಂದ್ರದ ನಾಯಕರು, ನಮ್ಮ ರಾಷ್ಟ್ರೀಯ ನಾಯಕರು, ಎರಡು ಪಕ್ಷದ ರಾಜ್ಯ ನಾಯಕರು ಕೂತ್ಕೊಂಡು ಸೂಕ್ತ ಕಾಲದಲ್ಲಿ ಸೂಕ್ತ ತೀರ್ಮಾನವನ್ನು ಕೈಗೊಳ್ತಾರೆ.
ತುಂಬಾ ಸಂಭ್ರಮದಿಂದ ಹೆಜ್ಜೆ ಹಾಕ್ತಿದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ದೇವೇಗೌಡರು ಸಾಹೇಬರ ರೈತಪರ ಹೋರಾಟ, ವಿಶೇಷವಾಗಿ ಕಾವೇರಿಯ ವಿವಾದ ಇನ್ನೂ ಕೂಡ ಏನು ಬಗೆಹರಿದಿಲ್ಲ. ಈ ಭಾಗದ ರೈತರ ಪರವಾಗಿ ಸದಾಕಾಲ ಮಾನ್ಯ ದೇವೇಗೌಡರು ಸಾಹೇಬರು ಈ ವಯಸ್ಸಿನಲ್ಲೂ ಕೂಡ ಇವತ್ತು ರಾಜ್ಯಸಭೆಯಲ್ಲಿ ನಿಂತು ನಮ್ಮ ನಾಡಿನ ನೀರಾವರಿ ವಿಷಯವಾಗಿ, ವಿಶೇಷವಾಗಿ ಈ ಭಾಗದಲ್ಲಿರ್ತಕ್ಕಂಥ ಕಾವೇರಿಯನ್ನ ನಮ್ಮ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ದೇವೇಗೌಡರು ಸಾಹೇಬರ ಧ್ವನಿ ಸದಾಕಾಲ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿದೆ. ಅದೇ ರೀತಿ ಮಾನ್ಯ ಕುಮಾರಣ್ಣವರು ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದಾಗ ರೈತರ ಸಾಲವನ್ನು ಮನ್ನಾ ಮಾಡಿರ್ತಕ್ಕಂಥದ್ದು. ಈಗ ತಾನೇ ಮಾನ್ಯ ಕುಮಾರಣ್ಣವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಇವತ್ತೇನು ಮಂಡ್ಯ ಜಿಲ್ಲೆಯಲ್ಲಿ ಒಂದು ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಹಾಗೂ ನಮ್ಮ ತಂದೆಯ ಒಂದು ಕನಸು. ಸಾಕಷ್ಟು ರೈತರ ಮಕ್ಕಳು, ಜೊತೆಯಲ್ಲಿ ದೀನದಲಿತರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಬಹಳ ಜನ ಓದಿದ್ದಾರೆ, ಆದರೆ ಅವ್ರಿಗೆ ಉದ್ಯೋಗ ಇಲ್ಲ. ಆ ಉದ್ಯೋಗವನ್ನು ಜಿಲ್ಲೆಯಲ್ಲೇ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಪ್ಲ್ಯಾನಿಂಗ್ ಮಾಡ್ತಾ ಇದ್ದೇವೆ ಕೂತ್ಕೊಂಡು. ಮುಂದಿನ ಐದು ವರ್ಷ ಜನರ ಒಂದು ಆಶೀರ್ವಾದ ಏನಿದೆ, ಅವರ ಭರವಸೆಯನ್ನು ಭಾಳ ಎತ್ತರಕ್ಕೆ ಮುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ.
ಸಿಎಂ ಇವತ್ತು ಮೈಸೂರಲ್ಲಿ ಒಂದು ಸೀರಿಯಸ್ ಅಲಿಗೇಷನ್ ಮಾಡ್ತಾರೆ ಸರ್. ಜೆಡಿಎಸ್ ಮತ್ತೆ ಬಿಜೆಪಿ ಸರ್ಕಾರ ಇದ್ದಾಗ ಆಗಿರೋ ಹಗರಣಗಳನ್ನ ಒಂಬತ್ತನೇ ತಾರೀಕು ಬಹಿರಂಗವಾಗಿ ಹೇಳ್ತೀನಿ ಅಂತ ಹೇಳಿ.
ದಯಮಾಡಿ ಅದು ಯಾವ್ಯಾವ ಪಕ್ಷ, ಯಾವ್ಯಾವ ನಾಯಕರು ಯಾವ ಹಗರಣದಲ್ಲಿ ಮುಳುಗಿದ್ದಾರೆ ಅಂತಕ್ಕಂಥದ್ದು ಈಗೇನು ದಿಕ್ ತಪ್ಪಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಜನಾಂದೋಲನ ಅಂತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಹೆಸರು ಕೊಟ್ಟು ಏನು ಹೊರಟಿದ್ದಾರೆ ಆಡಳಿತ ಪಕ್ಷ, ದಯಮಾಡಿ ಅದು ಏನೇನಿದೆ ಎಲ್ಲ ಬಿಡುಗಡೆ ಮಾಡಲಿ, ತನಿಖೆ ಮಾಡಲಿ. ಅವ್ರ ಕೈಯಲ್ಲೇ ಸರ್ಕಾರ ಇದೆ. ಈ ರಾಜ್ಯದ ಜನತೆಗೆ ಸತ್ಯಾಸತ್ಯತೆಯನ್ನು ದಯಮಾಡಿ ತೆರೆದು ಇಡ್ಲಿ ಅಂತಕ್ಕಂಥದ್ದನ್ನು ನಾವು ಆಶಿಸ್ತೀವಿ.
ಪಾದಯಾತ್ರೆ ಏನಿದೆ ಇದು ನಿಖಿಲ್ ರವರಿಗೆ ರಾಜಕೀಯವಾಗಿ ಬೂಸ್ಟರ್ ಡೋಸ್ ಕೊಡ್ಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ಯಾತ್ರೆ ಅಂತ ಟೀಕೆ ಬರ್ತಾ ಇದೆ.
ಇಲ್ಲಿ ಯಾವುದೇ ರಾಜಕಾರಣದ ಲೆಕ್ಕಾಚಾರ ಇಟ್ಕೊಂಡು ಇದು ಪಾದಯಾತ್ರೆ ಮಾಡಿರ್ತಕ್ಕಂಥದ್ದಲ್ಲ, ಅಥವಾ ಯಾರ್ದೋ ಒಬ್ಬ ನಾಯಕತ್ವವನ್ನು ವೃದ್ಧಿಪಡಿಸ್ಕೊಡ್ತಕ್ಕಂಥ ಪಾದಯಾತ್ರೆ ಅಲ್ಲ. ಈ ಪಾದಯಾತ್ರೆ ವರಿಶಿಷ್ಟ ಜ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಹಣದ ಒಂದು ದುರ್ಬಳಕೆ ಯಾವ ರೀತಿ ಆಗಿದೆ, ಜೊತೆಯಲ್ಲಿ ಇವತ್ತು ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಮೂಡದಲ್ಲಿ ತಗೊಂಡಿರ್ತಕ್ಕಂಥ ಹದಿನಾಲ್ಕು ನಿವೇಶನ ಯಾವ್ಯಾವ ರೀತಿ ಏನೇನಾಗಿದೆ ಅಂತಕ್ಕಂಥದ್ರ ಬಗ್ಗೆ ಇವತ್ತು ಕೂಲಂಕುಷವಾಗಿ ನಾವು ಮಾತನಾಡಿದ್ದೇವೆ. ಇವೆಲ್ಲದರ ವಿರುದ್ಧವಾಗಿ ಇವತ್ತು ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಇವತ್ತು ನಾವು ಏನು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅಂದರೆ ಈ ಮೂರು ಜಿಲ್ಲೆಗಳಲ್ಲಿ ಅಪ್ ಟು ಮೈಸೂರವರೆಗೂ ಈ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಜೊತೆಯಲ್ಲಿ ಇವತ್ತು ರಾಜ್ಯದ ಜನತೆ ಕೂಡ ಬೇಸತ್ತು ಹೋಗಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ, ನೂರ ಮೂವತ್ತಾರು ಜನ ಶಾಸಕರನ್ನ ಗೆಲ್ಲಿಸಿದ್ದಾರೆ. ತದನಂತರ ಕಾಂಗ್ರೆಸ್ನ ನಡವಳಿಕೆಗಳು, ದಿನನಿತ್ಯ ಭ್ರಷ್ಟಾಚಾರ, ಹಗರಣಗಳು, ಅಕ್ರಮಗಳಲ್ಲಿ ಮುಳುಗೋಗಿರ್ತಕ್ಕಂಥ ಒಂದು ಸರ್ಕಾರ ಕಿತ್ತೊಗಿಬೇಕು ಅಂತಕ್ಕಂಥದ್ದು ಆರೂವರೆ ಕೋಟಿ ಜನತೆಯ ಒಂದು ಅಭಿಲಾಷೆ.
ಸರ್, ಇವತ್ತು ಮಂಡ್ಯದಲ್ಲಿ ಒಂದು ರೀತಿ ಜನಸಾಗರವೇ ಬಂದಿತ್ತು. ಈ ಒಂದು ಪಾದಯಾತ್ರೆಗೆ ಒಂದು ಜ್ವಾಲೆ, ಒಂದು ಕಿಚ್ಚನ್ನ ಮಂಡ್ಯದ ಜನ ಹಚ್ಚಿದ್ರು ಅಂತ ಅನ್ಸುತ್ತೆ ಸರ್ ಈ ಕ್ರೌಡ್ ನೋಡಿದ್ರೆ?
ವಿಶೇಷವಾಗಿ ಮಂಡ್ಯ ಜಿಲ್ಲೆ ಒಂದು ರೀತಿ ಈ ಜಿಲ್ಲೆನೇ ಹೋರಾಟದ ಜಿಲ್ಲೆ. ಈ ಜಿಲ್ಲೆಗೆ ಒಂದು ಹೋರಾಟದ ಹಿನ್ನೆಲೆ ಇದೆ. ಏಕೆಂದರೆ ಇವತ್ತೇನು ಇಂಥ ಒಂದು ಪಾದಯಾತ್ರೆಯಲ್ಲಿ ಕೇಂದ್ರದ ಸಚಿವರು ಮೊನ್ನೆ ಕುಮಾರಣ್ಣವ್ರನ್ನ ಯಾವ ರೀತಿ ಸ್ವಾಗತ ಮಾಡ್ಕೊಂಡಿದ್ದಾರೆ, ನಮ್ಮ ಜೊತೆಯಲ್ಲಿ ಯಾವ ರೀತಿ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ಬಹುಶಃ ಏನು ಕೆಂಗೇರಿಲಿ ಪ್ರಾರಂಭ ಮಾಡಿದ್ವು, ಮಂಡ್ಯಗೆ ಬರೋಷ್ಟರಲ್ಲಿ ಇವತ್ತು ನೀವು ನೋಡ್ಬೋದು ಜನಸ್ತೋಮ, ಜನಗಳಲ್ಲಿ ಇರ್ತಕ್ಕಂಥ ಒಂದು ಆಕ್ರೋಶ ಇವತ್ತು ಈ ಆಡಳಿತ ಪಕ್ಷದ ವಿರುದ್ಧವಾಗಿ ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ.
ಸರ್, ನಿನ್ನೆ ನಾನು ಸಾಕಷ್ಟು ಅಲ್ಲಿ ಒಂದಷ್ಟು ಪಲ್ಸ್ ರೇಟ್ ಚೆಕ್ ಮಾಡುವಂತ ಕೆಲಸ ಆಯ್ತು ಚನ್ನಪಟ್ಟಣದಲ್ಲಿ.
ತುಂಬಾ ಜನ ಯಂಗ್ಸ್ಟರ್ಗಳು ಸಾಕಷ್ಟು ಜನ ನಿಖಿಲ್ ರವ್ರಿಗೆ ಮೂರನೇ ಬಾರಿ ಚುನಾವಣೆ ಏನಿದೆ ಇಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಗೆಲ್ಸ್ಕೊಂಡ್ ಬರ್ತೀವಿ, ಅವ್ರಿಗೆ ಟಿಕೆಟ್ ಅನೌನ್ಸ್ ಆಗಬೇಕು. ಚನ್ನಪಟ್ಟಣದಲ್ಲಿ ಅವರು ನಿಖಿಲ್ ಅವರು ಈ ಬಾರಿ ಗೆದ್ರೆ ಭವಿಷ್ಯದಲ್ಲಿ ಏನು ದೇವೇಗೌಡರ ಒಂದು ಲೆಗೆಸಿ ಇದೆ, ಕುಮಾರಣ್ಣ ಅವರ ಲೆಗೆಸಿ ಇದೆ, ಪ್ರಾದೇಶಿಕ ಪಕ್ಷದ ಅಸ್ಮಿತೆ ಇದೆ, ಅದನ್ನ ಕ್ಯಾರಿ ಮಾಡೋ ಕೆಪಾಸಿಟಿ ನಿಖಿಲ್ ಅಣ್ಣ ಅವ್ರಿಗಿದೆ. ದಯಮಾಡಿ ಅವ್ರಿಗೆ ಟಿಕೆಟ್ ಕೊಡಿ ಅಂತೇಳಿ ಡಿಮ್ಯಾಂಡ್ ಕೇಳಿ ಬಂದಿದೆ ಸರ್.
ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕಾರ್ಯಕರ್ತರ ನೋವಿಗೆ ಸ್ಪಂದಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ಬೇಕಂತ ಇದ್ದೇನೆ. ಇದು ಕಾರ್ಯಕರ್ತರ ಪಕ್ಷ. ದೇವೇಗೌಡರ ಜೊತೆಯಲ್ಲಿ ಅವರ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರು ಜನತಾದಳ ಪಕ್ಷದ ಕಾರ್ಯಕರ್ತರು ರಾಜ್ಯದ ಮೂಲ ಮೂಲೆಯಲ್ಲೂ ಇದ್ದಾರೆ. ಇವತ್ತು ಕಟ್ಟ ಕಡೆಯ ಕಾರ್ಯಕರ್ತರನ್ನು ಗುರುತಿಸಿ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆ ನಮಗೆ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು, ಅಧಿಕಾರವನ್ನು ಕೊಟ್ಟಂಥ ದಿನ ಅವರೆಲ್ಲರಿಗೂ ಕೂಡ ಒಂದು ಸ್ಥಾನಮಾನವನ್ನು ಪಕ್ಷದ ಕಡೆಯಿಂದ ಕೊಡಬೇಕು ಅಂತಕ್ಕಂಥ ಅಭಿಲಾಷೆ ಮೇಲೆ ನಿಖಿಲ್ ಕುಮಾರಸ್ವಾಮಿ ನಾಲ್ಕು ವರ್ಷಗಳ ಕಾಲ ಇಡೀ ರಾಜ್ಯ ಪ್ರವಾಸ ಮಾಡಲಿಕ್ಕೆ ನಾನು ಈಗಾಗಲೇ ಮುಂದಾಗಿದ್ದೇನೆ ಅಣ್ಣ.
ನಿಮ್ ತಾತ ಅವರು ಕೂಡ ಇದೇ ಕ್ಷೇತ್ರದಲ್ಲಿ ಗೆದ್ದಿ ಜಲಸಂಪನ್ಮೂಲ ಸಚಿವರಾಗಿದ್ರು.
ಸತ್ಯ ದೇವೇಗೌಡರು ಸಾಹೇಬರು ನೀರಾವರಿ ಸಚಿವರಾದಂಥ ಸಂದರ್ಭದಲ್ಲಿ ಇಗ್ಲೂರಿನ ಬ್ಯಾರೇಜ್ನ ಏನೋ ನಿರ್ಮಾಣ ಮಾಡಿದ್ರು. ತದನಂತರ ಕುಮಾರಣ್ಣ ಅವರು ಏನು ಈ ರಾಜ್ಯದ ಮುಖ್ಯಮಂತ್ರಿ ಆದಾಗ, ಶಾಸಕರಾದಾಗ ನೂರಿಪ್ಪತ್ತು ಕೆರೆ ಕಟ್ಟೆಗಳನ್ನ ತುಂಬಿಸಿರ್ತಕ್ಕಂಥ ಉದಾಹರಣೆ ನಮ್ಮ ಕಣ್ಣು ಮುಂದೆ ಇದೆ. ಇವೆಲ್ಲವನ್ನು ಕೂಡ ಚನ್ನಪಟ್ಟಣ ತಾಲೂಕಿನ ರೈತರಾಗ್ಲಿ ಅಲ್ಲಿರ್ತಕ್ಕಂಥ ಪ್ರಜೆಗಳ ಒಂದು ಮನಸ್ಸಿನಲ್ಲಿದೆ. ನಮ್ಮ ಸಾಂಪ್ರದಾಯಿಕ ಮತಗಳು ಅತಿ ಹೆಚ್ಚು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಬೇಡಿಕೆ ಹೆಚ್ಚಿದೆ. ಜನತಾದಳಕ್ಕೆ ಒಂದು ಅಭ್ಯರ್ಥಿಯನ್ನು ಕೊಡಬೇಕು, ಘೋಷಣೆ ಮಾಡಬೇಕು ಅಂತಕ್ಕಂಥದ್ದು. ಯಾವುದೇ ತೀರ್ಮಾನ ನಿರ್ಧಾರ ಆಗಬೇಕಾದ್ರೂ ಕೇಂದ್ರದ ನಾಯಕರು, ನಮ್ಮ ರಾಷ್ಟ್ರೀಯ ನಾಯಕರು, ಎರಡು ಪಕ್ಷದ ರಾಜ್ಯ ನಾಯಕರು ಕೂತ್ಕೊಂಡು ಸೂಕ್ತ ಕಾಲದಲ್ಲಿ ಸೂಕ್ತ ತೀರ್ಮಾನವನ್ನು ಕೈಗೊಳ್ತೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನಿಖಿಲ್ ಕುಮಾರಸ್ವಾಮಿ ಅವರ ಮಾತು. ಈ ಒಂದು ಪಾದಯಾತ್ರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಪೊಲಿಟಿಕಲಿ ಬೂಸ್ಟರ್ ಡೋಸ್ ಕೊಡುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಒಂದು ಕಡೆ ಸರ್ಕಾರದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ನಡೀತಿರ್ತಕ್ಕಂಥ ಪಾದಯಾತ್ರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ರಾಜಕೀಯವಾಗಿ ಸಾಕಷ್ಟು ಮೈಲೇಜ್ ಅನ್ನ ತಂದುಕೊಡುತ್ತೆ, ಅಡ್ವಾಂಟೇಜ್ ಕೂಡ ಇದೆ. ಅಲ್ಟಿಮೇಟ್ಲಿ ಚನ್ನಪಟ್ಟಣ ಕ್ಷೇತ್ರದಿಂದ ನಿಖಿಲ್ ರವರು ಸ್ಪರ್ಧೆ ಮಾಡೋದು ಖಚಿತ ಎನ್ನುವ ಒಂದು ಮಾಹಿತಿ ಕೂಡ ಅವರ ಮಾತಿನಿಂದ ಲಭ್ಯವಾಗಿದೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mandya.
ಇದು ಮಾನವೀಯ ಸಂದೇಶದ ಜನವಾಹಿನಿ.